ಎಲ್ಲರಿಗೂ ನಮಸ್ಕಾರ. Piece of success ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಆರ್ಥಿಕ ತಜ್ಞರಾಗಿರುವ ಆಚಾರ್ಯ ಚಾಣಕ್ಯರು ತಮ್ಮ ನೀತಿಗಳಲ್ಲಿ ಸಮಾಜದಲ್ಲಿನ ಸಂಬಂಧ, ವೃತ್ತಿ ಸೇರಿದಂತೆ ಎಲ್ಲ ಅಂಶಗಳನ್ನು ಉಲ್ಲೇಖಿಸಿದ್ದಾರೆ. ಇಂದಿನ ಚಾಣಕ್ಯ ನೀತಿಯಲ್ಲಿ ಯಾರು ಹೇಗೆ ಹಾಳಾಗುತ್ತಾರೆ, ಒಳ್ಳೆಯದು ಹೇಗೆ ಅನರ್ಥವಾಗುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನು Piece of success ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸೋಮಾರಿತನ ವಿದ್ಯಾರ್ಜನೆಯನ್ನು ನಾಶ ಮಾಡುತ್ತದೆ. ಪರಪುರುಷನ ತೆಕ್ಕೆಯ ಬಿದ್ದು ಮಹಿಳೆ ಹಾಳಾಗುತ್ತಾಳೆ. ಅಲ್ಪ ಬೀಜ ಬಿತ್ತನೆ ಮಾಡಿದ ಜಮೀನು ಹಾಳಾಗುತ್ತದೆ. ಸೈನ್ಯಾಧಿಕಾರಿಯನ ಸಾವು ಸೈನ್ಯದ ಶಕ್ತಿಯನ್ನು ಕುಂದಿಸುತ್ತದೆ. ವಿದ್ಯಾರ್ಜನೆ ಮಾಡುವ ವಿದ್ಯಾರ್ಥಿಗೆ ಸೋಮಾರಿತನ ಅಪಾಯಕಾರಿ. ಓದುವ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿ ನಿರ್ಲಕ್ಷ್ಯ ತೋರಬಾರದು. ಅದೇ ರೀತಿ ಎಲ್ಲವೂ ಇದ್ದ ಪರಪುರುಷನ ಮೇಲೆ ಆಕರ್ಷಿತಳಾಗುವ ಮಹಿಳೆ ಸಂಸಾರದಲ್ಲಿ ಸಮಸ್ಯೆಗಳನ್ನು ಕಾಣಿಸಿಕೊಳ್ಳುತ್ತಾಳೆ. ವಿಸ್ತಾರವಾದ ಜಮೀನಿನಲ್ಲಿ ಅಲ್ಪ ಬಿತ್ತನೆ ಮಾಡಬಾರದು. ಅಲ್ಪ ಬಿತ್ತನೆಯು ಇಡೀ ಜಮೀನನ್ನೇ ನಾಶ ಮಾಡುತ್ತದೆ. ಖಾಲಿ ಇರುವ ಜಮೀನಿನಲ್ಲಿ ಅತಿಕ್ರಮಣ ಉಂಟಾಗುತ್ತದೆ. ಇನ್ನು ಕೊನೆಯದಾಗಿ, ಯುದ್ಧದ ಸಂದರ್ಭದಲ್ಲಿ ಸೇನೆಯನ್ನು ಮುನ್ನಡೆಸುವ ಸೇನಾಧಿಕಾರಿ ಹತನಾದರೆ ಇಡೀ ಸೈನ್ಯದ ಶಕ್ತಿಯನ್ನು ಕುಂದಿಸುತ್ತದೆ. Please subscribe, like and share.